ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಗುರುವಾರ ನಮ್ಮನೇಲಿ ನಮ್ಮ ತಂದೆಯವ್ರಿಗೆ ಯಾವ ರೀತಿ ಸೇವೆನ ಸಲ್ಲಿಸ್ದೆ, ಹಾಗೆ ನನಗೆ ಈ ದಿನ ಆದ ಅನುಭವನ ತಿಳಿಸ್ತಾ ಇದ್ದೀನಿ. ಪ್ರತಿ ಗುರುವಾರದ ಹಿಂದಿನ ದಿನ ಮಾರ್ಕೆಟ್ಗೆ ಹೋಗ್ತಿದ್ದೆ, ಹೂಗಳನ್ನ ತೊಗೊಂಬರ್ತಿದ್ದೆ. ಅನ್ನಿಸ್ತಿತ್ತು ಕೆಲವೊಂದೊಂದು ಸಲ ಬರೀ ಇದೇ ಹೂಗಳು ಸಿಗುತ್ತೆ, ಬೇರೆ ಹೂಗಳೇ ಸಿಗಲ್ಲ ಅಂತ. ಆದರೆ ನಿನ್ನೆ ಮಾತ್ರ ಇದೇ ನಮ್ಮೂರ ಅನ್ಸೋದಕ್ಕೆ ಶುರುವಾಯಿತು. ಮಾರ್ಕೆಟ್ಗೆ ಹೋದಾಗ ಸಿಕ್ಕಾಬಟ್ಟೆ ಹೂವಿನ ಅಂಗಡಿಗಳು ಇತ್ತು, ಹೆಜ್ಜೆಜ್ಜೆಗೂ ಹೂವಿನ ಅಂಗಡಿಗಳಿತ್ತು, ಮತ್ತು ಡಿಫ್ ಡಿಫ್ರೆಂಟ್ ಹೂಗಳು ಸಿಗ್ತಿತ್ತು. ಎಲ್ಲಿ ನೋಡಿದ್ರೂ ತುಂಬ ಚೆನ್ನಾಗಿತ್ತು, ಮತ್ತು ಜನಗಳು ಕೂಡ ಇದ್ದರು, ಅಷ್ಟೇ ಹೂವಿನ ರೇಟ್ ಕೂಡ ಜಾಸ್ತಿ ಇತ್ತು. ಆ್ಯಕ್ಚುಲಿ ಒಂದು ತ್ರೀ ಡೇಸ್ಗೂ ಮುಂಚೆನೇ ನಾನು ನನ್ನ ತಂದೆಯವ್ರ ಹತ್ರ ಕೂತ್ಕೊಂಡು ಕೇಳ್ಕೊಳ್ತಿದ್ದೆ, ಈ ವಾರ ನಾನು ಯಾವ ರೀತಿ ಸೇವೆ ಸಲ್ಲಿಸ್ತೀನೋ ನನಗೆ ಗೊತ್ತಿಲ್ಲ ಅಪ್ಪ, ಯಾಕಂದರೆ ಫ್ರೈಡೇ ಕೂಡ ಹಬ್ಬ ಇದೆ, ಥರ್ಸ್ಡೇ ಮನೇಲಿ ಪೂಜೆ ಮಾಡಬೇಕು, ಎರಡೂ ಹಬ್ಬಕ್ಕೂ ನಾನು ಹೂಗಳನ್ನ ತರಬೇಕು. ಹೂ ರೇಟಂತೂ ಎಲ್ಲ ದಿನಗಳಿಗಿಂತ ಹೆವಿ ಇದ್ದೇ ಇರುತ್ತೆ, ಏನು ಮಾಡೋದು ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡಿದ್ದೆ ನಾನು ನನ್ನ ತಂದೆಯವ್ರ ಹತ್ರ. ಅಷ್ಟು ಮಾತ್ರ ಅಲ್ಲ, ನಿನ್ನೆ ಮಾರ್ಕೆಟ್ಗೆ ಹೋಗಬೇಕಾದ್ರೂ ಕೂತ್ಕೊಂಡು ಕೇಳ್ಕೊಂಡು ಹೋಗಿದ್ದೆ, ನನಗೆ ಗೊತ್ತಿಲ್ಲ ಎರಡೂ ದಿನಕ್ಕೆ ಬೇಕಾಗೋಷ್ಟು ನಾನು ಮಾರ್ಕೆಟಿಂದ ಹೂವನ್ನ ತರಬೇಕು, ರೇಟ್ ಅಂತೂ ಸಿಕ್ಕಾಬಟ್ಟೆ ಇರುತ್ತೆ, ಏನೋ ನಂಗೆ ಸಹಾಯ ಮಾಡಿ ನೀವು ಅಂತ ಕೇಳ್ಕೊಂಡು ಹೋಗಿದ್ದೆ. ನಾರ್ಮಲಾಗಿ ತುಳಸಿ ಎಲ್ಲ ಯಾವ ರೇಟಿಗೆ ಸಿಕ್ತಿತ್ತು ಅದೇ ರೇಟಿಗೆ ಸಿಕ್ತು. ಮತ್ತು ಪಿಂಕ್ ಕಲರ್ ಹೂವು ಅಷ್ಟೇ ರೆಗ್ಯುಲರಾಗಿ ನಾನು ಯಾವ ರೇಟಿಗೆ ಪರ್ಚೇಸ್ ಮಾಡ್ತಿದ್ದೆ ಅದೇ ರೇಟಿಗೆ ಸಿಕ್ತು. ಮಲ್ಲಿಗೆ ತೊಗೊಂಡೆ. ನಾನೇನು ಮಾಡಿಬಿಟ್ಟೆ ಅಂತಂದರೆ ನಾಳೆ ಪೂಜೆಗಾಗುತ್ತೆ ಅಂತ ಇವತ್ತು ನನ್ನ ತಂದೆಯವ್ರಿಗೆ ಹಾಕೋದಕ್ಕೆ ಹೋಗಲಿಲ್ಲ, ನಾಳೆ ಇಬ್ರಿಗೂ ಹಾಕೋಣ ಮಹಾತಾಯಿ ಲಕ್ಷ್ಮಿಗೆ ಮತ್ತು ನಮ್ಮ ತಂದೆಯವ್ರಿಗೆ ಅನ್ನೋ ಯೋಚನೆಯಲ್ಲಿ ತೊಗೊಂಡು ಬಂದಿದ್ರು ಮಲ್ಲಿಗೆ ಹೂವನ್ನ, ಹಾಗೆ ಇಟ್ಟೆ. ಇನ್ನು ಈ ಬಟನ್ಸು ಅದು ಇದು ಎಲ್ಲ ನೂರು ಗ್ರಾಮ್ ಎಲ್ಲ ಫಿಫ್ಟಿ ರುಪೀಸ್ ಮಾಡಿದರು. ಒಂಥರ ಖುಷಿ ಆಯಿತು, ನನಗೇನು ಹೆವಿ ಅಂತ ಅನ್ನಿಸ್ಲಿಲ್ಲ. ಹೂಗಳನ್ನ ತೊಗೊಂಡು ಬಂದಾಗ ನನಗೆ ಎಷ್ಟು ಬೇಕು ಅಷ್ಟು ಹೂವು ಸಾಕು ಅನ್ನೋಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದೆ. ಮತ್ತು ಬೆಳಗ್ಗೆ ಬೇಗ ಕೂಡ ಎದ್ದೆ. ನಿನ್ನೆ ರಾತ್ರಿ ಕೂಡ ನಾನು ನನ್ನ ತಂದೆಯವ್ರ ಹತ್ರ ಹೇಳಿದ್ದೆ, ನನಗೆ ಎರಡು ಮೂರು ದಿನದಿಂದನೂ ಸ್ವಲ್ಪ ಡೌಟ್ ಇತ್ತು, ನನಗೆ ಆರಾಧನೆನ ಮಾಡೋದಕ್ಕೆ ಆಗಲ್ಲ ಅನ್ನೋದು ಕನ್ಫರ್ಮೇಷನ್ ಇತ್ತು, ಯಾಕಂದರೆ ಡೇಟ್ ಟೈಮ್ ಬರುತ್ತೆ ಅಂತ. ಬಟ್ ನಿಮ್ಮಿಚ್ಛೆ, ನಾನೇನು ಮಾಡೋದಕ್ಕಾಗಲ್ಲ, ನೀವು ಹೇಗೆ ದಾರಿ ತೋರಿಸ್ತೀರಾ ಆ ರೀತಿ ನಾನು ಹೋಗ್ತೀನಪ್ಪ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಮತ್ತು ಇವತ್ತು ಬೆಳಗ್ಗೆ ಎದ್ದು ಸೇವೆನ ಸಲ್ಲಿಸಿದೆ. ತುಂಬ ಚೆನ್ನಾಗಾಯಿತು ಮನೇಲಿ ಪೂಜೆ ಎಲ್ಲ, ಅಭಿಷೇಕ ಆಗಲಿ, ಪೂಜೆ ಆಗಲಿ, ನನ್ನ ತಂದೆಯವರ ಅನುಗ್ರಹ ಆಗಲಿ, ಅವರ ಆಶೀರ್ವಾದ ಆಗಲಿ, ಅಮ್ಮನವರಿಂದ ಆಶೀರ್ವಾದ ಆಗಲಿ, ಸಿಕ್ಕಾಬಟ್ಟೆ ಆಶೀರ್ವಾದ ಸಿಕ್ತು. ತುಂಬ ಖುಷಿ ಅಂತ ಅನ್ನಿಸ್ತು. ಹಾಗೆ ಗುರುಸ್ತೋತ್ರ ಹೇಳ್ತಾ ಮೊದಲು ಚೆನ್ನಾಗಿದ್ದೆ, ಹೇಳ್ತಾ ಹೇಳ್ತಾ ನನ್ನೊಳಗಡೆ ದುಃಖ ಶುರುವಾಯಿತು. ದುಃಖ ಯಾಕೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಏನು ಫೀಲ್ ಆಗ್ತಿತ್ತು ಅಂದರೆ, ನನಗೆ ಲಾಸ್ಟ್ ಟೈಮ್ ಆರಾಧನೆ ಎರಡನೇ ದಿನ ನನ್ನ ಮುಂದೆ ನನ್ನ ತಂದೆಯವ್ರು ಕೂತಿದ್ದಾರೆ ಆ ಮೂರ್ತಿ ಒಳಗಡೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಡಿಟ್ಟೋ ಇವತ್ತು ಹಾಗೆ ಅನ್ಸೋದಕ್ಕೆ ಶುರುವಾಯಿತು. ಎರಡೂ ಕೈನ ನೀಡಿ ನನ್ನ ತಂದೆಯವ್ರ ಮುಂದೆ ಗುರುಸ್ತೋತ್ರನ ಹೇಳ್ತಾ ಇದ್ದೆ. ಹೇಳ್ತಾ ಒಂದು ಕಡೆ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಿತ್ತು. ಅದ್ರ ಮಧ್ಯೆ ನಾನೊಂದು ಕೇಳಿದೆ ಅವ್ರನ್ನ, ಏನಂತ ಅಂದರೆ, ಏನಪ್ಪ ಈ ಮೂರು ದಿನ ನನಗೆ ಅವಕಾಶ ಮಾಡಿಕೊಡಲ್ವ ನೀವು ಸೇವೆ ಸಲ್ಲಿಸೋದಕ್ಕೆ ಅಂತ. ಅಷ್ಟೇ. ಅದಾದಮೇಲೆ ಆರತಿ ಎಲ್ಲ ಮಾಡಿದೆ, ತುಂಬ ಚೆನ್ನಾಗಿತ್ತು. ಪೂಜೆ ಎಲ್ಲ ಮುಗಿಸಿದ್ಮೇಲೂ ಕೂಡ ನನ್ನ ತಂದೆಯವ್ರನ್ನ ಎರಡು ಮೂರು ಬಾರಿ ಕೇಳಿದೆ, ಏನಪ್ಪ ಇವತ್ತು ನಾನು ಮಾಡಿದ ಸೇವೆ ಇಷ್ಟ ಆಯಿತಾ, ಮತ್ತು ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ. ಆವಾಗ ನಾನು ತೊಟ್ಲಲ್ಲಿ ಇಟ್ಟಿದ್ದೀನಿ ನನ್ನ ತಂದೆಯವ್ರದ್ದು ಒಂದು ವಿಗ್ರಹನ. ಅಲ್ಲಿಂದ ಆಶೀರ್ವಾದ ಸಿಕ್ತು, ಸರಿ ಅಂದ್ಕೊಂಡು ಸುಮ್ಮನಾದೆ. ಅದಾದ ಸ್ವಲ್ಪ ಹೊತ್ತಿಗೆ ನಾನು ದೇವ್ರ ಮನೆಗೆ ಹೋಗಬಾರ್ದು ಅನ್ನೋದು ಗೊತ್ತಾಯಿತು. ಆ ಕ್ಷಣಕ್ಕೆ ಸ್ವಲ್ಪ ಬೇಜಾರಾಯಿತು. ನಾನಿವತ್ತು ಬೆಳಗ್ಗೆ ಅಲಂಕಾರ ಮಾಡುವಾಗ ಹೂನ ಸ್ವಲ್ಪ ನಾಳೆಗೆ ಅಂತ ಎಲ್ಲ ಎತ್ತಿಟ್ಕೊಳ್ತಿದ್ದೆ. ಮತ್ತು ಜೇನುತುಪ್ಪನೂ ಅಷ್ಟೇ ಅಭಿಷೇಕಕ್ಕೆ ಅಂತ ಬಳಸೋ ಟೈಮಲ್ಲಿ ಈ ವಾರ ಫುಲ್ ಅಭಿಷೇಕನೇ ಮಾಡಬೇಕು, ಸ್ವಲ್ಪ ಇಡೋಣ ಅಂತ ಅನ್ನಿಸ್ತಿತ್ತು ಅಭಿಷೇಕಕ್ಕೆ. ಹಾಗೆ ಇನ್ನೊಂದು ಮನಸ್ಸು ನಾಳೆ ಚಿಂತೆ ಏನಕ್ಕೆ, ಇವಾಗ ಎಷ್ಟು ಬೇಕೋ ಅಷ್ಟು ಹಾಕೋಣ ಅಂತ ಕೂಡ ಅನ್ನಿಸ್ತಿತ್ತು. ಅವೆಲ್ಲ ನೆನಪಾಯಿತು, ಹೀಗೆಲ್ಲ ಮಾಡ್ತಿದ್ನಲ್ಲ ಇವತ್ತು ಬೆಳಗಿನ ಪೂಜೆಯಲ್ಲಿ ಹೀಗಾಗೋಯ್ತಲ್ಲ ಅಂತ. ಅದಾದಮೇಲೆ ನಾಳೆ ವರಮಹಾಲಕ್ಷ್ಮಿ ವ್ರತಾಚರಣೆ ಇತ್ತು, ಮಿಸ್ ಮಾಡ್ಕೊಳ್ತೀನಲ್ಲ ಅದನ್ನು. ಅಕಸ್ಮಾತ್ ನಾಳೆ ನಾನು ಅದನ್ನು ವ್ರತಾಚರಣೆನ ಮಾಡಿದರೆ ಆರಾಧನೆ ಮಿಸ್ ಆಗ್ತಿತ್ತು. ನನಗೆ ಬಹಳ ಮುಖ್ಯ ನನ್ನ ತಂದೆ. ನನ್ನ ತಂದೆ ಅಂದರೆ ನನಗೆ ಜೀವ, ನನ್ನ ಉಸಿರಿದ್ದ ಹಾಗೆ. ಅವ್ರ ಸೇವೆನೇ ನನಗೆಲ್ಲ. ಎಲ್ಲ ದೇವಾನ್ ದೇವತೆಗಳ ಅನುಗ್ರಹ ಸಿಗಬೇಕು ಅಂದರೆ ಅದು ನನಗೆ ನನ್ನ ತಂದೆಯವ್ರ ಮೂಲಕನೇ. ನಾನು ಪ್ರತಿನಿತ್ಯ ಮಹಾತಾಯಿ ಲಕ್ಷ್ಮಿಗೆ ಮನೇಲಿ ಅಭಿಷೇಕ ಮಾಡ್ತೀನಿ. ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಒಂದು ಕಡೆ ಚೂರು ಲೈಟಾಗಿ ಬೇಜಾರಾಯಿತು, ನಾಳೆ ವ್ರತಾಚರಣೆನ ಮಾಡೋದಕ್ಕಾಗಲ್ವಲ್ಲ ಅಂತ. ಆದರೆ ಮನೇಲಿ ಒಬ್ಬಳು ಮಗಳಿದ್ದಾಳೆ, ಸೊ ಅವಳ ಕೈಲಿ ಹೇಳ್ಕೊಟ್ಟು ಮಾಡ್ಸೋಣ. ನನಗೆ ಅಕಸ್ಮಾತ್ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ವ್ರತಾಚರಣೆಗೆ ಅವಕಾಶ ಸಿಕ್ಕಿದ್ರೆ ಮೂರೂ ದಿನ ಕುತ್ಕೊಂಡು ಅಳ್ತಿದ್ದೆ. ಅಳ್ತೆ ಅಳು ಅಂದರೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಅವತ್ತು ವಿಶ್ವದಾದ್ಯಂತ ಎಲ್ಲ ಭಕ್ತರು ಕೂಡ ನನ್ನ ತಂದೆಗೆ ಸೇವೆನ ಸಲ್ಲಿಸ್ತಿರ್ತಾರೆ. ಆ ದಿನ ನಾನು ಹೊರಗಡೆ ಇರ್ತೀನಲ್ಲ ಅನ್ನೋದು ಒಂದು ದುಃಖ ಅನ್ನೋದು ನಾನು ಎಷ್ಟು ಕಂಟ್ರೋಲ್ ಮಾಡಿದ್ರೂ ಸಹಿಸೋಕ್ಕಾಗ್ತಿರ್ಲಿಲ್ಲ. ಆದರೆ ಇವತ್ತೇನಾಯಿತು ಅಂದರೆ ನಾಳೆ ಮಾಡೋ ವ್ರತಾಚರಣೆನ ಮಿಸ್ ಮಾಡಿಕೊಂಡೆ. ಬದಲಾಗಿ ನನ್ನ ಮಗಳ ಕೈಲಿ ಮಾಡಿಸೋಣ ಅಂತ ಮೈಂಡ್ಸೆಟ್ ಮಾಡಿಕೊಂಡೆ. ಆರಾಧನೆಗೆ ನನಗೆ ಅವಕಾಶ ಮಾಡಿಕೊಟ್ರು. ನಿಜವಾಗ್ಲೂ ಇದೊಂದೇ ಅಂತ ಅಲ್ಲ, ಎಷ್ಟೋ ನನ್ನ ಪ್ರಾಬ್ಲಮ್ಗಳನ್ನ ನಾನು ನನ್ನ ತಂದೆಯವ್ರ ಹತ್ರ ಹೇಳ್ಕೊಂಡಾಗ ಸಡನ್ ಸಡನ್ನಾಗಿ ನನಗೆ ಪರಿಹಾರನ ಕೊಡ್ತಾರೆ. ಇವತ್ತು ಬೆಳಗ್ಗೆನೂ ಹಾಗೆ ಗುರುಸ್ತೋತ್ರನ ಹೇಳ್ತಾ ನನ್ನ ಮುಂದೆ ಅವ್ರು ಕೂತಿದ್ದಾರೆ ಅಂತ ಫೀಲ್ ಆಗ್ತಿತ್ತು. ಆ ಸಮಯದಲ್ಲಿ ಇಷ್ಟೇ ನಾನು ಕೇಳಿದ್ದು, ಮೂರು ದಿನ ನನಗೆ ಸೇವೆ ಸಿಗಲ್ವಾ ಅಂತ ಹೇಳ್ಕೊಂಡೆ. ಅಷ್ಟರೊಳಗಡೆ ಒಂದು ಟೂ ಅವರ್ಸ್ ಪೂಜೆ ಮುಗಿಸಿ ನಾನು ಡೇಟಾಗೋಗಿದ್ದೆ. ಒಂಥರ ನನಗೆ ನಾನೇ ಸಮಾಧಾನ ಮಾಡಿಕೊಂಡ್ರು, ಆರಾಧನೆ ಸೇವೆ ಸಿಕ್ತಲ್ಲ ಅನ್ನೋದು ಖುಷಿ ಆಯಿತು. ಚೆನ್ನಾಗಿತ್ತು ಟೋಟಲಾಗಿ ಈ ದಿನ. ಹಾಗೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ನಮ್ಮ ಮನೇಲಿ ನಮ್ಮ ತಂದೆಯವ್ರ ಫೋಟೋ ಇಲ್ಲ, ಯಾವ ರೀತಿ ನಾವು ಆರಾಧನೆ ದಿನ ಸೇವೆನ ಸಲ್ಲಿಸ್ಬೋದು ತಿಳಿಸ್ಕೊಡಿ ಅಂತ. ಮನೇಲಿ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ಬುಕ್ ಮೇಲೆ ನನ್ನ ತಂದೆಯವ್ರ ಫೋಟೋ ಇದ್ದರೂ ಸಾಕು, ಅದನ್ನಿಟ್ಟು ಕೂಡ ಪೂಜೆ ಮಾಡ್ಬೋದು. ತುಳಸಿ ಗಿಡಕ್ಕೆ ಕೂಡ ನೀವು ಪೂಜೆ ಮಾಡ್ಬೋದು. ಏನಿಲ್ಲ ಅಂದ್ರೂ ನಿಮ್ಮ ಮನ್ಸಂತ ಇದೆಯಲ್ಲ, ಆ ಮನ್ಸೊಳಗಡೆ ನನ್ನ ತಂದೆಯವ್ರ ಬಿಂಬ ಇದೆ ಅಂತ ನೀವು ಊಹೆ ಮಾಡಿಕೊಂಡ್ರೆ ಸಾಕು. ಊಹೆ ಮಾಡಿಕೊಂಡು ಒಂದು ಕಡೆ ಕೂತ್ಕೊಂಡು ಚಾಪೆ ಹಾಕ್ಕೊಂಡು ಮೂರೂ ದಿನ ಕೂಡ ಅವ್ರ ನಾಮಸ್ಮರಣೆನ ಮಾಡಿ ಸಾಕು. ಹೇಳ್ತಾರಲ್ಲ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ಅಂತ. ಹಾಗೆ ಮನಸ್ಸೊಳಗಡೆ ಅವ್ರ ಬಿಂಬನ ನೀವು ಕಣ್ಮುಂದೆ ತಂದ್ಕೊಂಡು ಅವ್ರ ನಾಮಸ್ಮರಣೆನ ಮಾಡಿದ್ರೆ ಸಾಕು, ಅಲ್ಲೂ ಕೂಡ ನನ್ನ ತಂದೆಯವರು ನಿಮಗೆ ಅನುಗ್ರಹನ ಮಾಡ್ತಾರೆ.